ಮುರಾರ್ಜಿ ಫಲಿತಾಂಶ 2024 ವಿಶೇಷ ವರ್ಗ ಮತ್ತು ಒಂದನೇ ಪಟ್ಟಿ ಯಾವಾಗ? ಆತ್ಮೀಯರೇ, ಈ ವಿಡಿಯೋದಲ್ಲಿ ಸಂಪೂರ್ಣ ವಿವರಣೆಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. 2023ರ ಫಲಿತಾಂಶದಲ್ಲಿ ವಿಶೇಷ ವರ್ಗ ಮತ್ತು ಒಂದನೇ ಪಟ್ಟಿಯನ್ನು ಮೇ 27, 2023ರಂದು ಬಿಡುಗಡೆಯಾಗಿತ್ತು. ಅದೇ ಪ್ರಕಾರ 2023ರ ಫಲಿತಾಂಶದಲ್ಲಿ ಎರಡನೇ ಪಟ್ಟಿ ಜೂನ್ 3, 2023ರಂದು ಬಿಡುಗಡೆಯಾಗಿತ್ತು. ಮುಂದಿನ ಭಾಗದಲ್ಲಿ ನಿಮಗೆ ಯಾವ ಥರ ವಿಶೇಷ ವರ್ಗದ ಪಟ್ಟಿ ಮತ್ತು ಎರಡನೇ ಪಟ್ಟಿ ಬಿಡುಗಡೆಯಾಗುತ್ತದೆ ಎಂದು ತಿಳಿಸುತ್ತೇನೆ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ ವಸತಿ ಸಹಿತ ತರಬೇತಿ, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಸೈನಿಕ್ ಶಾಲೆ, ನವೋದಯ, RMS ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡುತ್ತೇವೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ಏಪ್ರಿಲ್ ಕಡೆ ವಾರ ಅಥವಾ ಮೇ 1ನೇ ವಾರದಲ್ಲಿ ಮಗುವಿನೊಂದಿಗೆ ನಮ್ಮ ಸಂಸ್ಥೆಗೆ ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್, ಮಗುವಿನ ಜನ್ಮ ಪ್ರಮಾಣ ಪತ್ರವನ್ನು ತರಬೇಕು. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಾವು ಆನ್ಲೈನ್ ತರಗತಿಗಳನ್ನು ನವೋದಯ ಸೈನಿಕ್ RMS 3, 4, 5, 6, ವಿಶೇಷವಾಗಿ 7 ಮತ್ತು 8ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಮೇ 1ರಿಂದ ತರಗತಿಗಳು ಪ್ರಾರಂಭ. ಇಲ್ಲಿ 2024ರ ಮುರಾರ್ಜಿ ಫಲಿತಾಂಶದಲ್ಲಿ ವಿಶೇಷ ವರ್ಗದ ಪಟ್ಟಿ ಮತ್ತು ಒಂದನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತದೆ? ಇದು ಮೇ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಬಿಡುಗಡೆಯಾಗುತ್ತದೆ. ಮೇ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಬಿಡುಗಡೆಯಾಗುತ್ತದೆ. ಅದೇ ಪ್ರಕಾರವಾಗಿ ಇದು ಎರಡನೇ ಪಟ್ಟಿ, ಅಂದರೆ ಒಂದನೇ ಪಟ್ಟಿಯಲ್ಲಿ ಯಾರು ಪ್ರವೇಶವನ್ನು ಪಡೆಯುವುದಿಲ್ಲ, ಅಂತಹ ಸೀಟುಗಳ ಉಳಿದ ಸೀಟುಗಳನ್ನು ಎರಡನೇ ಪಟ್ಟಿಯಲ್ಲಿ ಪ್ರಕಟವಾಗುತ್ತದೆ. ಅದು ಮೇ ಕಡೆ ವಾರದಲ್ಲಿ, ನಾಲ್ಕನೇ ವಾರ ಅಥವಾ ಜೂನ್ ಒಂದನೇ ವಾರದಲ್ಲಿ ಇದು ಪ್ರಕಟವಾಗುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು 3, 4, 5, 6ನೇ ತರಗತಿಗಳಿಗೆ ಮತ್ತು ವಿಶೇಷವಾಗಿ 7 ಮತ್ತು 8ನೇ ತರಗತಿಗಳಿಗೆ ನಾವು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ವಸತಿ ಸಹಿತ ತರಬೇತಿ ಅದು 4 ಮತ್ತು 5ನೇ ತರಗತಿಗಳಿಗೆ. ನಿಮಗೆ ವಸತಿ ಅಥವಾ ಆನ್ಲೈನ್ ತರಬೇತಿ ಬೇಕೇ? ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಳ ಪ್ರವೇಶಕ್ಕಾಗಿ ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಧನ್ಯವಾದಗಳು.